ಸ್ನೇಹಿತರೆ ನಮಸ್ಕಾರ. ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಸುತ್ತಮುತ್ತಲು ಇರುವಂಥ ಗಿಡ ಮರ ಬಳ್ಳಿಗಳಿಂದ ಅನೇಕ ರೀತಿಯ ಔಷಧಿ ಯುಕ್ತ ಗಿಡಗಳಿವೆ. ಪ್ರತಿಯೊಂದು ಗಿಡದಲ್ಲೂ ಪ್ರತಿಯೊಂದು ಮರದಲ್ಲೂ ಒಂದು ಔಷಧಿ ಇದ್ದೇ ಇರ್ತದೆ. ಅಂಥದನ್ನು ನಾವು ಕಂಡುಹಿಡ್ಕೊಂಡು ಅವನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಎಷ್ಟೋ ಲಾಭಗಳಿದೆ ಸ್ನೇಹಿತರೆ. ಅದು ಬಿಟ್ಟು ನಾವು ರಾಸಾಯನಿಕ ಮೊರೆ ಹೋಗಿ ರಾಸಾಯನಿಕ ಸೇವನೆ ಮಾಡಿ ಅನೇಕ ರೀತಿಯ ಅಡಚಣೆಗಳು, ತೊಡಚಣೆ, ಈ ಕಷ್ಟಗಳು ಅನುಭವಿಸೋ ಬದಲು ನಮ್ಮ ಪ್ರಕೃತಿಯಲ್ಲಿ ಸಿಗುವಂತಹ ಈ ಗಿಡ ಮರ ಬಳ್ಳಿಗಳಿಂದ ನಾವು ಅನೇಕ ರೀತಿಯ ಲಾಭಗಳನ್ನು ಪಡೀಬೋದು. ಸ್ನೇಹಿತರೆ, ದ್ರೋಣ ಪುಷ್ಪ ಅಂತಾರೆ ಇದನ್ನು, ತುಂಬೆ ಗಿಡ ಅಂತಾರೆ ಇದನ್ನು. ನಾನಾ ರೀತಿ ಆಯಾ ಪ್ರಾಂತ್ಯಗಳಲ್ಲಿ ಏನು ಕರೀತಾರೋ ಅದನ್ನು ನಾವು ಅವರವರು ಉಪಯೋಗಿಸ್ಕೋಬೋದು. ಪ್ರತಿಯೊಬ್ಬರು ಅವ್ರ ಮನೆ ಮುಂದೆ ಇದು ಬೆಳೆಸ್ಕೋಬೋದು. ಕಾಮನ್ನಾಗಿ ಬೆಳೀತದೆ ಇದು. ಇದನ್ನು ಕೇಳಲ್ಲ, ನೀರು ಕೇಳಲ್ಲ, ಎಂಥದ್ದು ಕೇಳಲ್ಲ. ಏನೋ ಸ್ವಲ್ಪ ಇದ್ದ ತೇವಾಂಶದಲ್ಲೇ ಬೆಳ್ಕೊತದೆ, ಅಷ್ಟು ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಇದು ಎಷ್ಟೋ ಕಾಯಿಲೆಗಳಿಗೆ ಒಂದು ದಿವ್ಯ ಔಷಧಿ. ಇದು ಎಷ್ಟೋ ಕಾಯಿಲೆಗಳಿಗೆ ದಿವ್ಯ ಔಷಧಿ. ಅದನ್ನು ನಾವೇನು ಮಾಡ್ತಾಯಿದ್ದೀವಿ, ಇದನ್ನು ಬಿಟ್ಟು ನಾವು ರಾಸಾಯನಿಕ ಮೊರೋಗಿ ಆಸ್ಪತ್ರೆಯಲ್ಲಿ ಅದು ಇದು ತಿಂದು ಗಂಟ್ಲು ಬೇನೆಗಂತೆ, ನೆಗಡಿಗಂತೆ, ಅಲರ್ಜಿಗಂತೆ, ಇನ್ನೊಂದು ಮತ್ತೊಂದು ತಿಂದು ನಾವು ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಅದು ನೋಡಿ, ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಅದನ್ನು ತಿಳ್ಕೋಬೇಕು. ತಜ್ಞರು, ಹಿರಿಯರು, ನಮ್ಮ ಋಷಿಮುನಿಗಳು ಇದೆಲ್ಲ ತಿಳಿಸ್ಕೊಟ್ಟವ್ರೆ. ಅದನ್ನು ನಾವು ಕಲಿಬೇಕು. ಕಲಿತು ಅದನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಆ ಒಂದು ಬೆನಿಫಿಟ್ಸ್ ಅಂತೀವಲ್ಲ, ಆ ಒಂದು ನಮಗೆ ಆ ಒಂದು ಶಕ್ತಿನ ಸಿಗುತ್ತದೆ. ಸ್ನೇಹಿತರೆ, ಈ ತುಂಬೆ ಗಿಡದ ಹೂವು, ಎಲೆ ಇವೆಲ್ಲ ನಮಗೆ ಎಡಿಬಲ್ ತರಕಾರಿ ಥರ ತಿನ್ಕೋಬೋದು. ಈ ಹೂವನ್ನು ಸೇವನೆ ಮಾಡ್ತಾ ಬಂದರೆ ಕಣ್ಣಿಗೆ ಏನೇ ತೊಂದರೆ ಇದ್ದರೂ ಸಹ ನಿವಾರಣೆ ಮಾಡ್ತದೆ. ಮತ್ತು ಈ ಹೂವು ಮತ್ತು ಸೊಪ್ಪು ಇದೆಲ್ಲ ಸೇವನೆ ಮಾಡ್ತಾ ಬಂದರೆ ಅಲರ್ಜಿ, ಡಸ್ಟ್ ಅಲರ್ಜಿ ಅದೆಲ್ಲ ಆಗ್ತದಲ್ಲ, ಅದಕ್ಕಾಗುತ್ತೆ. ಮತ್ತು ಈ ಅದಲ್ಲದೇ ಈ ಟಾನ್ಸಿಲ್ ತೊಂದರೆ ಅಂತಾರೆ. ಈ ಟಾನ್ಸಿಲ್ ತೊಂದರೆ ಅಂದರೆ ಕೆಮ್ಮು, ಸುಮ್ಮನೆ ಕೆಮ್ತಾ ಇರೋದು, ಕುಫು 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 ಅಂತ ಕೆಮ್ತಾ ಇರೋದು, ಅದಕ್ಕೆ ಸಹ ಇದೊಂದು ದಿವ್ಯ ಔಷಧಿ ಆಗುತ್ತೆ. ಇಂತಹ ಔಷಧಿಗಳು ನಮ್ಮನೆ ಮುಂದೆ ಇದ್ದುಕೊಂಡು ನಾವೇನು ಮಾಡ್ತಾಯಿದ್ದೀವಿ, ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ. ಆ ರಾಸಾಯನಿಕ ಮೊರೆ ಹೋಗಿ ರಾಸಾಯನಿಕ ಸೇವನೆ ಮಾಡಿ ನಮ್ಗೆ ಅನೇಕ ಕಾಯಿಲೆ ತರಿಸ್ಕೊತಾ ಇದೆ. ಸ್ನೇಹಿತರೆ, ಪ್ರತಿಯೊಬ್ಬರೂ ಅಷ್ಟೇ ಈ ಪಾಟ್ಗಳಲ್ಲಿ ಅದೇ ಹೂ ಕುಂಡಗಳಲ್ಲಿ ಈ ಒಂದು ಗಿಡವನ್ನು ಹಾಕ್ಕೊಂಡು ಅದರ ಒಂದು ಇನ್ನೂ ನಾನು ಒಂದಲ್ಲ ಕಾಯಿಲೆ, ಎಷ್ಟೋ ಎಷ್ಟೋ ಕಾಯಿಲೆಗಳಿಗೆ ಏನು ಮಲಬದ್ಧತೆ ನಿವಾರಿಸುತ್ತೆ, ಹೃದಯಕ್ಕೆ ಒಳ್ಳೆಯದು, ಲಂಗ್ಸಿಗೆ ಒಳ್ಳೆಯದು, ಟಾನ್ಸಿಲ್ಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಒಂದಲ್ಲ ಎರಡಲ್ಲ ಎಷ್ಟೋ ಕಾಯಿಲೆಗಳಿಗೆ ಇದು ಔಷಧಿ ಆಗೋದ್ರಿಂದ ಇದನ್ನು ಬೆಳೆಸ್ಕೊಂಡು ಸೇವನೆ ಮಾಡೋದು ಬಹಳ ಒಳ್ಳೆಯದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ. ನಮಸ್ಕಾರ ಸ್ನೇಹಿತರೆ.